ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ಗಜಾನಂದ್. ತುಂಬಾ ದಿನಗಳಿಂದ ಕೆಲವೊಂದು ವಿಷಯಗಳು ನಡೀತಾ ಇದೆ, ಅದ್ರ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡಿಲ್ಲ. ಇವಾಗ ಮಾತಾಡುವಂತ ಸಂದರ್ಭ ಬಂದಿದೆ. ಏನಂದ್ರೆ ಹದಿನಾಲ್ಕನೇ ತಾರೀಕು ನಮ್ಮ ಏನು ಹೈಕೋರ್ಟ್ ಏನಿದೆ ಹೇಳ್ತು, ಕರ್ನಾಟಕದಲ್ಲಿ bike taxi ರನ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಅವಾಗ ಏನಂದ್ರೆ ಲಕ್ಷಾಂತರ ಜನ ಆ, ಏನು ಬೈಕ್ ಟ್ಯಾಕ್ಸಿಲಿ ಏನ್ bike taxi ಏನ್ ರೈಡರ್ ಮಾಡ್ತಾ ಇದ್ರು, ಅವ್ರೊಂದ್ಸಲ ಬೀದಿಗೆ ಬಂದಂಗಾಯ್ತು. ಅದ್ರ ಜೊತೆಗೆ ಈಗ ಏನು ಗಾಯದ ಮೇಲೆ ಏನು ಬರೆ ಹೇಳ್ದಂಗೆ ಮತ್ತೊಂದು ರೂಲ್ಸ್ ನ ತರುವಂತ ಪ್ಲಾನ್ ಅಲ್ಲಿ ಇದೆ ನಮ್ಮ ಕರ್ನಾಟಕ ಸರ್ಕಾರ, ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ. ಏನಪ್ಪಾ ಅಂದ್ರೆ ಕೇಂದ್ರ ಸರ್ಕಾರ ಏನ್ ಹೊರಡಿಸಿದೆ ಅಂತಂದ್ರೆ ನಿಮ್ಮ ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಇ ಕಾಮರ್ಸ್ ಆಗಿರ್ಬೋದು, ಗಿಗ್ ವರ್ಕರ್ ಆಗಿರ್ಬೋದು, ಯಾರೆಲ್ಲ flip kart, ಅಮೆಜಾನ್ ಯಾರೆಲ್ಲ ಮಾಡ್ತಾರಲ್ಲ, ಇದರಲ್ಲಿ ಇನ್ಮೇಲೆ ವೈಟ್ ಬೋರ್ಡ್ ಇರುವಂತಹ ವೆಹಿಕಲ್ಗಳು ಏನ್ ಪರ್ಸನಲ್ ಆಗಿ ಏನ್ ಯೂಸ್ ಮಾಡ್ತೀವಿ ಆ ರೀತಿ ಇರುವಂತಹ ವೆಹಿಕಲ್ಗಳನ್ನ ಯೂಸ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಸುತ್ತೋಲೆನ ಕೂಡ ತರೋ ಪ್ಲಾನ್ ಅಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಆಲ್ರೆಡಿ ಕೇಂದ್ರ ಕೇಂದ್ರದಲ್ಲಿ ಆಲ್ರೆಡಿ ಅನೌನ್ಸ್ಮೆಂಟ್ ಆಗಿದೆ. ಇನ್ನು ಕರ್ನಾಟಕದಲ್ಲಿ ಅದನ್ನ ಒಳವಡಿಸ್ಕೊ ಒಳ ಅಳವಡಿಸ್ಕೋಬೇಕು ಅಷ್ಟೇ. ಇನ್ನೊಂದೇನಪ್ಪಾ ಅಂದ್ರೆ ಈಗ ನಾವು ಇನ್ನೊಂದು ಕರ್ನಾಟಕದಾಗಿರ್ಬೋದು, ಬೆಂಗಳೂರಲ್ಲಾಗಿರ್ಬೋದು, ಲಕ್ಷಾಂತರ ಜನ ಫುಡ್ ಡೆಲಿವರಿ ಮಾಡ್ತಾ ಇದ್ದಾರೆ. ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, flip kart ಆಗಿರ್ಬೋದು, ಅದೇ ರೀತಿ ಅಮೆಜಾನ್ ಆಗಿರ್ಬೋದು, ಲಕ್ಷಾಂತರ ಜನ ಮಾಡ್ತಾ ಇದ್ದಾರೆ. ಇನ್ನೊಂದೇನಪ್ಪಾ ಅಂದ್ರೆ ಅನ್ಎಂಪ್ಲಾಯ್ಮೆಂಟ್ ಏನು ಎಂಪ್ಲಾಯ್ಮೆಂಟ್ ಏನಿತ್ತು ಅದನ್ನ ಅನ್ಎಂಪ್ಲಾಯ್ಮೆಂಟ್ ಏನಿತ್ತು ಅದನ್ನ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿರೋದು ಈ ಫುಡ್ ಡೆಲಿವರಿ ಅನ್ನೋ ಒಂದು ಕಾನ್ಸೆಪ್ಟ್. ಬಟ್ ಇದನ್ನೇ ಇವಾಗ ಹೊಡೆದೋಡ್ಸಕ್ಕೆ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು ನಮ್ಮ ಸರ್ಕಾರ. ಏನಂದ್ರೆ ಈಗ ನಾವು ಕಮರ್ಷಿಯಲ್ ಆಗಿ ಅಂದ್ರೆ ಯೂಸ್ ಮಾಡಕ್ಕೆ ಆಗಲ್ಲ. ಈಗ ವೈಟ್ ಬೋರ್ಡ್ ನಾವೇನಾದ್ರು ಯೂಸ್ ಮಾಡ್ತಾ ಇದೀವಿ ಅಂದ್ರೆ ಅದನ್ನ ಪರ್ಸನಲ್ಗೆ ಯೂಸ್ ಮಾಡ್ಬೇಕಾಗತ್ತೆ. ಈಗ ಟೂ ವೀಲರ್ ಏನಿದೆ ಕರ್ನಾಟಕದಲ್ಲಿ ಯೆಲ್ಲೋ ಬೋರ್ಡ್ಗೆ ಯಾವುದೇ ರೀತಿ ಪರ್ಮಿಷನ್ ಇಲ್ಲ. ಟೂ ಬೋರ್ಡ್ ಅಂದ್ರೆ ವೈಟ್ ಬೋರ್ಡ್ ಮಾತ್ರ ಪರ್ಮಿಷನ್ ಇರೋದು. ಇಷ್ಟು ದಿವಸ ಎಲ್ಲರೂ ಕೂಡ ವೈಟ್ ಬೋರ್ಡ್ ಅಲ್ಲಿ ನಾವು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಬೇರೆ ಬೇರೆ ಇ ಕಾಮರ್ಸ್ ಏನ್ ಮಾಡ್ತಾ ಇದ್ವಿ, ಅದ್ರ ಜೊತೆಗೆ ಏನ ಗಿಗ್ ವರ್ಕರ್ ಅಂತ ಏನ್ ಕರಿತೀವಿ ಅವರೆಲ್ಲ ಮಾಡ್ತಾ ಇದ್ರು. ಈಗ ಅದಕ್ಕೊಂದು ಬ್ರೇಕ್ ಬೀಳುವಂತಹ ಸಮಯ ಬಂದಿದೆ ಅಂತಾನೆ ಹೇಳ್ಬೋದು. ಆಲ್ರೆಡಿ ramalingareddy ಅವರು ಕೂಡ ನ್ಯೂಸ್ ಅಲ್ಲೆಲ್ಲಾನು ಕೂಡ ಹೇಳಿದ್ದಾರೆ. ಏನಪ್ಪಾ ಅಂದ್ರೆ ಯೆಲ್ಲೋ ಬೋರ್ಡ್ ಇದ್ರೆ ಮಾತ್ರ ಮಾಡ್ಬೇಕು, ವೈಟ್ ಬೋರ್ಡ್ ಇದ್ರೆ ಮಾಡಂಗಿಲ್ಲ ಅನ್ನೋ ಒಂದು ವಾದನ ಮಂಡಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಸದ್ಯದಲ್ಲಿ ಪ್ಲಾನಿಂಗ್ ಆಗಿ ಅಕಸ್ಮಾತ್ ಏನಾರು ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಏನಾರು ಬಂದ್ರೆ ಲಕ್ಷಾಂತರ ಜನ ಬೀದಿ ಪಾಲಾಗೋದಂತೂ ಗ್ಯಾರಂಟಿ ಅಂತಾನೆ ಹೇಳ್ಬೋದು. ನೀವೆಲ್ಲರೂ ಯೋಚನೆ ಮಾಡ್ತಿರ್ಬೋದು ಏನಾಯ್ತು ಯಾಕೆ ಹೀಗೆ ಅಂತ ಹೇಳ್ಬಿಟ್ಟು. ಈಗ ವೈಟ್ ಬೋರ್ಡ್ ಯೆಲ್ಲೋ ಬೋರ್ಡ್ ತುಂಬಾ ಜನಕ್ಕೆ ಇದು ಗೊತ್ತೇ ಇಲ್ಲ. ವೈಟ್ ಬೋರ್ಡ್ ಅಂದ್ರೆ ಏನಪ್ಪಾ, ನೀವು ಪರ್ಸನಲ್ ಯೂಸ್ ಮಾಡುವಂಥದ್ದು. ಯೆಲ್ಲೋ ಬೋರ್ಡ್ ಏನಂದ್ರೆ ನೀವು ಕಮರ್ಷಿಯಲ್ಲು ಬಾಡಿಗೆ ಹೊಡೆಯಕ್ಕೆ ಅಥವಾ ಕಮರ್ಷಿಯಲ್ ಆಗಿ ಯೂಸ್ ಮಾಡುವಂಥದ್ದು ಯೆಲ್ಲೋ ಬೋರ್ಡು. ಬಟ್ ಇಷ್ಟು ದಿವಸ ಇಷ್ಟು ವರ್ಷಗಳಿಂದ ನಾವೇನ್ ಮಾಡ್ಕೊಂಡ್ ಬಂದಿದೀವಿ, ನಾವು ಪರ್ಸನಲ್ ಆಗಿ ಏನ್ ಟೂ ವೀಲರ್ನ ತಗೊಂಡಿರ್ತೀವಿ ಅದನ್ನೇ ನಾವು ಸ್ವಿಗ್ಗಿಗೆ ಅಟ್ಯಾಚ್ ಮಾಡಿರ್ತೀವಿ, ರ್ಯಾಪಿಡೋಗೂ ಅಟ್ಯಾಚ್ ಮಾಡಿರ್ತೀವಿ, ಇಲ್ಲ ಅಂದ್ರೆ ನಾವು ಫ್ಲಿಪ್ಕಾರ್ಟ್, ಅಮೆಜಾನ್ ಎಲ್ಲದಕ್ಕೂ ಅಟ್ಯಾಚ್ ಮಾಡ್ಬಿಟ್ಟು ಅದ್ರಲ್ಲೇ ಹೊಡಿತಾ ಇರ್ತೀವಿ. ಓಕೆ, ಇದನ್ನ ಮಟ್ಟ ಹಾಕ್ಬೇಕು ಅಂತ ಕೇಂದ್ರ ಸರ್ಕಾರ ಇವಾಗೊಂದು ರೂಲ್ಸ್ ನ ತಂದಿದೆ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಇದು ಬರ್ಬೋದು, ಯಾವಾಗ ಬರುತ್ತೋ ಏನು ಅಂತ ಹೇಳ್ಬಿಟ್ಟು ನಾವು ಕೂಡ ಕಾಯ್ತಾ ಇದ್ವಿ. ಅಕಸ್ಮಾತ್ ಏನಾದ್ರು ಬಂದ್ರೆ ಲಕ್ಷಾಂತರ ಜನ ಬೀದಿ ಪಾಲಾಗೋದಂತೂ ಗ್ಯಾರಂಟಿ. ಅದ್ರ ಜೊತೆಗೆ ಆಲ್ರೆಡಿ bike taxi ಕೂಡ ಇವಾಗ ಸ್ಟಾಪ್ ಆಗಿದೆ. ಅದ್ರ ಜೊತೆಗೆ ಬೈಕ್ ಟ್ಯಾಕ್ಸಿಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ರಲ್ಲ ಅವರೆಲ್ಲರೂ ಕೂಡ ಸ್ವಿಗ್ಗಿಗೆ ಅಥವಾ ಜೊಮ್ಯಾಟೊಗೆ ಅಥವಾ ಫುಡ್ ಡೆಲಿವರಿಗೆ ಬಂದಿದ್ದಾರೆ ಅನ್ನೋ ಒಂದು ಮಾಹಿತಿಗಳು ಕೂಡ ನಮಗೆ ಬಂತು. ಓಕೆ, ಏನೋ ಒಂದು ಮಾಡ್ತಾರಲ್ಲಪ್ಪ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಹೋಗ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೆ. ಬಟ್ ಈ ರೀತಿ ಹೊಡೆದ್ರೆ ಅವರು ಅವ್ರಿಗೂ ಲಾಸು, ಇವ್ರಿಗೂ ಲಾಸು. ಇನ್ನು ಯಾವ ರೂಲ್ಸ್ ನ ತರ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಕಾದ್ ನೋಡ್ಬೇಕಾಗಿದೆ. ಅಕಸ್ಮಾತ್ ಏನಾದ್ರು ಎಲ್ಲೋ ಬೋರ್ಡ್ ಏನಾದ್ರು ಅನೌನ್ಸ್ ಮಾಡಿದ್ರು ಅನ್ಕೊಳ್ಳಿ, ಎಲ್ಲೋ ಬೋರ್ಡ್ಗೆ ಈಗ ಇನ್ಸೂರೆನ್ಸ್ ಆಗಿರ್ಬೋದು, ಟ್ಯಾಕ್ಸ್ ಆಗಿರ್ಬೋದು ಎಲ್ಲ ಕಟ್ಕೊಂಡು ಇಲ್ಲಿ ಇಲ್ಲಿ swiggy zomato ಮಾಡಿದ್ರೆ ದಿನಕ್ಕೆ ಸಾವಿರ ಸಾವಿರದ ಐನೂರು ಉಳಿತೆ. ಅದ್ರಲ್ಲಿ ಇರೋದು ಎಲ್ಲಾನು ತಗೊಂಡೋಗಿ ಅದಕ್ಕೆ ಕೊಡಿದ್ರೆ ಈ ಡೆಲಿವರಿ ಬಾಯ್ ಏನ್ ಮಾಡ್ತಾನೆ, ಡೆಲಿವರಿ ಬಾಯ್ ಹೆಂಗ್ ಬದುಕಬೇಕು? ಆಲ್ರೆಡಿ ಡೆಲಿವರಿ ಬಾಯ್ಗೆ ಇಪ್ಪತ್ತು ರೂಪಾಯಿ ಆರ್ಡ್ರು, ಹದಿನೈದು ರೂಪಾಯಿ ಆರ್ಡ್ರು, ಹತ್ತು ರೂಪಾಯಿ ಆರ್ಡ್ರು ಅಂತ ಹೇಳ್ಬಿಟ್ಟು ಕೊಡುವಂತ ಟೈಮಲ್ಲಿ ಈ ರೀತಿ ಎಲ್ಲೋ ಬೋರ್ಡ್ ಅನ್ನೋ ಒಂದು ಕಾನ್ಸೆಪ್ಟ್ ನ ತರ್ತಾ ಇದಾರೋ, ಎಷ್ಟ್ರ ಮಟ್ಟಿಗೆ ಇದು ಸಮಂಜಸ ಅಂತಾನೆ ನಂಗೂ ಕೂಡ ಅರ್ಥ ಆಗ್ತಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ಎಷ್ಟೋ ಕಡೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಕಾನ್ಸೆಪ್ಟ್ ಅಲ್ಲಿ ಆಗಿರ್ಬೋದು, ಬೇರೆ ಬೇರೆ ಕಡೆ ಆಗಿರ್ಬೋದು, ಈಗ ಆಟೋ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಅಥವಾ ಕಮರ್ಷಿಯಲ್ ಆಗಿರ್ಬೋದು, ಏನೋ ಒಂದು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾ ಇದಾರೆ. ಅವ್ರ ಕಡೆ ಇವ್ರದ್ದು ಗಮನ ಇಲ್ಲ. ಈ ಬಡಪಾಯಿಗಳು ಏನ್ ಸಾವಿರ ಎರಡ್ ಸಾವಿರ ಏನ್ ದುಡಿತಾ ಇದಾರೋ ಇವ್ರ ಮೇಲೆ ಗಮನ ಜಾಸ್ತಿ ಇವ್ರಿಗೆ. ಇದು ಏನಕ್ಕೆ ಏನ್ ಏನ್ ಒಳಗಡೆ ಮರ್ಮ ಏನಿದೆ ಅಂತ ಕೂಡ ನನಗೂ ಕೂಡ ತಿಳಿತಾ ಇಲ್ಲ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೇಕು, ನಾವು ಕೂಡ ಕಾದ್ ನೋಡೋಣ ಏನ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಈಗ ಎಲ್ಲಾ ನ್ಯೂಸ್ಗಳಲ್ಲೂ ಕೂಡ ಹರಿದಾಡ್ತಾ ಇರೋದು ಏನಪ್ಪಾ ಅಂದ್ರೆ, ಎಲ್ಲೋ ಬೋರ್ಡ್ ಇದ್ರೆ ಮಾತ್ರ bike taxi, ಎಲ್ಲೋ ಬೋರ್ಡ್ ಇದ್ರೆ ಮಾತ್ರ ನಾವು ಇದು ಸ್ವಿಗ್ಗಿ ಆಗಿರ್ಬೋದು, ಝೊಮ್ಯಾಟೊ ಆಗಿರ್ಬೋದು, ಫುಡ್ ಡೆಲಿವರಿನ ಮಾಡ್ಬೋದು. ಇಲ್ಲ ಅಂದ್ರೆ ನಿಮ್ದೇನಾದ್ರು ವೈಟ್ ಬೋರ್ಡ್ ಇದ್ರೆ ಮಾಡಂಗಿಲ್ಲ ಅನ್ನೋ ಒಂದು ರೂಲ್ಸ್ ನ ತರ್ತಾ ಇದಾರೆ ಅಂತ ಹೇಳ್ಬಿಟ್ಟು ಇವಾಗ ತಾನೇ ನಮಗೂ ಕೂಡ ಮಾಹಿತಿ ಬಂತು. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಇದ್ರು ಮುಂದಿನ ವಿಡಿಯೋಗಳಲ್ಲಿ ನಾವು ತಿಳಿಸ್ಕೊಡುವಂತಹ ಪ್ರಯತ್ನನ ಮಾಡ್ ಮಾಡ್ತಾ ಮಾಡ್ತೀನಿ. ಇದೇ ರೀತಿ ನೋಡ್ತಾ ಇರಿ ಅಂತ ತಿಳಿಸ್ತಾ ನಮಸ್ಕಾರ.